ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕತ್ರಿಗುಪ್ಪೆ ಕಾಂಗ್ರೆಸ್ ಕಚೇರಿಯಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾದ ಓ ಮಂಜುನಾಥ್ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರ ನೇತೃತ್ವದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಅನುಮೋದನೆ ಮೇರೆಗೆ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ನೂತನ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಉಪಮಹಾಪೌರರಾದ ಎಲ್ ಶ್ರೀನಿವಾಸ್ರವರು, ವೆಂಕಟೇಶ್ ಮೂರ್ತಿರವರು, ಕೆಪಿಸಿಸಿ ಮಾಧ್ಯಮ ವಕ್ತಾರರಾದ ರಾಜುರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ನೂತನ ಅಧಿಕಾರ ನೀಡುವ ಮೂಲಕ ಎಲ್ಲ ಮುಖಂಡರಿಗೆ ಪಕ್ಷ ಸಂಘಟನೆ ಮಾಡಿ ಪಕ್ಷ ಬಲಪಡಿಸಬೇಕೆಂದು ಶುಭ ಕೋರಿದರು.
ಜಿಲ್ಲಾ ಕಾರ್ಯಕ್ರಮ ಒಂದು ಪದಾಧಿಕಾರಿಗಳ ಕಾರ್ಯಕ್ರಮ ಮಾಡಿದ್ವಿ ಪದ್ಮನಾಭನಗರ ಕ್ಷೇತ್ರದ ನಮ್ಮ ರಘುನಾಥ್ ನಾಯ್ಡು ಮತ್ತು ಎಲ್ ಶ್ರೀನಿವಾಸು ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವರು, ರಾಜು ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನ ಇವತ್ತು ನೇಮಕ ಮಾಡಿದ್ದೀವಿ. ಇಲ್ಲಿ ಇಪ್ಪತ್ತೊಂದು ಜನ ನಾವು ಅಪ್ರೂವಲ್ ತೊಗೊಂಡಿದ್ವಿ. ಇಪ್ಪತ್ತೊಂದು ಜನಕ್ಕೂ ಇವತ್ತು ಪದಾಧಿಕಾರಿಗಳು ನೇಮಕ ಮಾಡಿದ್ದೀವಿ. ಸಂಘಟನೆ ದೃಷ್ಟಿಯಿಂದ ಇವತ್ತು ಎಲ್ಲರಿಗೂ ಅವ್ರು ಕೊಟ್ಟಿದ್ದೀವಿ. ಒಳ್ಳೆ ಇವ ಬೆಳವಣಿಗೆ ಚೆನ್ನಾಗಿದೆ. ಪ- ಪದ್ಮನಾಭನಗರ ಕ್ಷೇತ್ರದಲ್ಲಿ ಒಳ್ಳೆ ಅವ- ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಆಗಲಿ, ಎಮ್ ಎಲ್ ಎ ಮುಂದೆ ಎಮ್ ಎಲ್ ಎ ಆಗಲಿ, ಯಾವುದೇ ಆಗಲಿ ಗೆಲ್ಲೋದಕ್ಕೆ ಒಂದು ಅವಕಾಶ ಇದೆ.
ಅಮ್ಮ, ನೀನು ಆಗ್ತಿಯಲ್ಲ, ಬಂದ್ಬಿಡಿ. ಏ ಬಾಮ, ಬಾ, ಒಂದು ನಿಮಿಷ ಬಾ.
ಅವರು ಸಂಘಟನೆ ಮಾಡೋದಕ್ಕೆ ಒಳ್ಳೆ ಇದಾಗುತ್ತೆ. ಇಪ್ಪತ್ತೊಂದು ಜನಕ್ಕೆ ಕೊಟ್ಟಿದ್ದೀವಿ ಇವತ್ತು.
ಪಾರ್ಟಿ ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ತೋರಿಸ್ಬೇಕು, ಅಶೋಕ್ ಅವ್ರಿಗೆ ನೆಕ್ಸ್ಟ್ ಮನೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪದಾಧಿಕಾರಿಗಳು ಈಗೇನು ನಮ್ಮ ಮಿತ್ರರು ಎಲ್ಲರನ್ನು ಬಿ ಜೆ ಪಿಯಿಂದ ಬಂದಿದ್ದಾರೆ, ಎಲ್ಲರ ಸೇರಿಕೊಂಡು ಅಶೋಕ್ ಅವ್ರನ್ನ ಈ ಸಲ ಮನೆ ಕಳಿಸ್ಬೇಕು ಅಂತ ಪ್ರೋಗ್ರಾಮ್ಗೆ ನಾವೆಲ್ಲ ರೆಡಿ ಆಗ್ತಾ ಇದ್ದೀವಿ. ಮುಂದಿನ ಎಲೆಕ್ಷನಲ್ಲಿ ಅಶೋಕ್ ಅವ್ರ ಮನೆಗೆ ಹೋಗೋದು ಗ್ಯಾರಂಟಿ. ಈಗೇನು ಹದಿನಾಲ್ಕನೇ ತಾರೀಕು ನಮ್ಮ ಅಧ್ಯಕ್ಷರು ಬರ್ತಾರೆ. ಈ ಹದಿನಾಲ್ಕನೇ ತಾರೀಕು ನಮ್ಮ ಗ್ಯಾರಂಟಿ ಯೋಜನೆ ಆಫೀಸ್ ಉದ್ಘಾಟನೆ ಆಗುತ್ತೆ ಅಲ್ಲಿ ಪದ್ಮನಾಭ ನಗರದಲ್ಲಿ ಎಲ್ ಶ್ರೀನಿವಾಸರ ಬಿಲ್ಡಿಂಗಲ್ಲಿ ಪ ಗ್ಯಾರಂಟಿ ಯೋಜನೆ ಆಫೀಸ್ ಅಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ಬನ್ನಿ, ಇದೆಲ್ಲ ಒಂದು ಡಿಸ್ಕಸ್ ಮೀಟ್ ಮೀಟಿಂಗ್ ಮಾಡಿ ಪ್ರತಿ ತಿಂಗಳೂ ಈ ಕಾರ್ಯಕ್ರಮನ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಮುಂದುವರಿಸ್ತಾ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ತುಂಬ ಖುಷಿ ಆಗ್ತಿದೆ. ಖುಷಿ ಆಗ್ತಿದೆ ಅನ್ನೋದಕ್ಕಿಂತ ಸುಮಾರು ಒಂದು ಮೂವತ್ತೆಂಟು ಮೂವತ್ತೈದು ವರ್ಷ ಸತತವಾಗಿ ಕಾಂಗ್ರೆಸ್ನಲ್ಲಿ ಕಷ್ಟಪಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ನಮ್ಮ ಪಕ್ಷದ ಮುಖಂಡರು ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಓಂ ಮಂಜಣ್ಣ ಅವರು ಹಾಗೂ ನಮ್ಮ ಈ ಭಾಗದ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ವಿ ರಘುನಾಥ್ ನಾಯ್ಡು ಅವರು ಹಾಗೂ ಶ್ರೀನಿವಾಸ್ ಅವರು ಹಾಗೂ ವೆಂಕಟೇಶ್ ಮೂರ್ತಿಯವರು ಹಾಗೂ ಎಲ್ಲ ಎಲ್ಲರ ನನ್ನ ಗುರುತಿಸಿ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಅದನ್ನು ಯಾವ ಕಾರಣಕ್ಕೂ ನಾನು ದುರುಪಯೋಗ ಪಡಿಸ್ಕೊಳ್ಳಲ್ಲ. ಇನ್ನು ಕೆಲಸ ಮಾಡಿ ನಾವು ನೆಕ್ಸ್ಟು ಕಾಂಗ್ರೆಸ್ಸಲ್ಲಿ ಯಾವುದೇ ಅಭ್ಯರ್ಥಿಗಳಾಕಿದ್ರೆ ಅವರಿಗೆ ಗೆಲ್ಲೋದಕ್ಕೆ ಸಹಕಾರ ಮಾಡ್ತೀವಿ ಅಂತ ಮೂಲಕ ತಿಳಿಸ್ತೀನಿ.